ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಕೇಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಸ್ವೀಟ್ ಕಾರ್ನ್ ಮತ್ತೆ ಆಲೂಗಡ್ಡೆಯನ್ನ ಬಳಸಿ ಟಿಕ್ಕಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಒಂದು ಪ್ಯೂರ್ಲಿ ಸ್ನಾಕ್ಸ್ ಐಟಮ್ ಅಂತಾನೆ ಹೇಳ್ಬಹುದು. ಸ್ವೀಟ್ ಕಾರ್ನ್ ವಿಶ್ವದಲ್ಲೇ ಅತ್ಯಂತ ಜನಪ್ರಿಯ ಧಾನ್ಯ ಅಂತ ಹೇಳ್ಬೋದು. ಬರೀ ನಮ್ಮೂರು, ನಮ್ಮ ರಾಜ್ಯ, ನಮ್ಮ ದೇಶ ಅಲ್ಲ, ವಿಶ್ವದಲ್ಲೇನೆ ಅತ್ಯಂತ ಜನಪ್ರಿಯ ಧಾನ್ಯ ಅಂದ್ರೆ ಈ ಸ್ವೀಟ್ ಕಾರ್ನ್. ತುಂಬಾ ಜನಕ್ಕೆ ಏನನ್ಸುತ್ತೆ ಅಂದ್ರೆ ಸ್ವೀಟ್ ಕಾರ್ನ್ ಅಂದ್ರೆ ಅದು ಬರೀ ನಾವು ಸ್ನಾಕ್ಸಿಗೆ ಬಳಸ್ತೀವಿ, ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅನ್ನುವಂತಹ ಅಭಿಪ್ರಾಯಗಳು ಬಹಳ ಜನರಲ್ಲಿ ಇದೆ. ಆದ್ರೆ ಈ ಸಿಹಿ ಜೋಳ ಏನಿದೆ ಅದು ತುಂಬಾ ಅಂದ್ರೆ ತುಂಬಾನೇ ಆರೋಗ್ಯ ಭರಿತವಾದದ್ದು. ಯಾಕಂತಂದ್ರೆ ಇದು ಉತ್ತಮ ಶಕ್ತಿಯ ಮೂಲವಾಗಿದ್ದು ಇದರಲ್ಲಿ ವಿಟಮಿನ್ ಎ, ಬಿ, ಸಿ ಮತ್ತೆ ಮಿನರಲ್ಗಳು ತುಂಬಾ ಹೇರಳವಾಗಿದೆ. ಇದನ್ನ ನಿಯಮಿತವಾಗಿ ಬಳಸೋದ್ರಿಂದ ದೇಹದ ತೂಕ ನಿರ್ವಹಣೆಯಲ್ಲಿ ಮಹತ್ತರ ಪಾತ್ರವನ್ನ ವಹಿಸುತ್ತೆ. ಅಂದ್ರೆ ಈಗ ನಾವು ಡಯಟ್ ನಲ್ಲಿ ಇದೀವಿ ಅನ್ನೋಂಥವ್ರು ಸ್ವೀಟ್ ಕಾರ್ನ ಯಾವುದೇ ಭಯ ಇಲ್ಲದೆ ಬಳಸಬಹುದು. ಮತ್ತೆ ಕಣ್ಣುಗಳ, ಹೃದಯದ ಆರೋಗ್ಯವನ್ನ ಸಹ ಸಮತೋಲನಗೊಳಿಸುತ್ತೆ. ಇದು ಅತ್ಯಂತ ರುಚಿಕರ ಧಾನ್ಯವಾಗಿದ್ದು ಇದರಲ್ಲಿ ಫೈಬರ್ ಸಹಾಯದಿಂದ ಮಲಬದ್ಧತೆಯನ್ನ ನಿಯಂತ್ರಿಸಬಹುದಾಗಿದೆ. ಮತ್ತೆ ನಾವು ಈ ಸ್ವೀಟ್ ಕಾರ್ನ್ ಜೊತೆಗೆ ಈಗ ಚಳಿಗಾಲ ಆಗಿರೋದ್ರಿಂದ ಈರುಳ್ಳಿ ಹೂವು ಅಂತ ಹೇಳ್ತೀವಿ, ಸ್ಪ್ರಿಂಗ್ ಆನಿಯನ್ ಅಂತ, ಅದನ್ನ ಕೂಡ ನಾವು ಇದರಲ್ಲಿ ಬಳಸ್ತಾ ಇರೋದ್ರಿಂದ ಈ ಈರುಳ್ಳಿ ಹೂವೇನು ಅಂದ್ರೆ ಶೀತ, ಕೆಮ್ಮು ಮತ್ತೆ ಜೀರ್ಣಾಂಗದ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಡಿಸೆಂಬರ್ನಿಂದ ಮಾರ್ಚ್ ವರೆಗೂ ಈ ಈರುಳ್ಳಿ ಹೂವು ನಮಗೆ ಮಾರುಕಟ್ಟೆಯಲ್ಲಿ ದೊರೆಯುತ್ತೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಇದನ್ನ ನಾವು ಹೆಚ್ಚಾಗಿ ಬಳಸೋದ್ರಿಂದ ಉತ್ತಮ ಪ್ರಯೋಜನಗಳನ್ನ ನಾವು ಪಡ್ಕೋಬಹುದು. ಸ್ವೀಟ್ ಕಾರ್ನ್ ಮತ್ತೆ ಆಲೂಗಡ್ಡೆಯನ್ನ ಬಳಸಿ ಹೇಗೆ ಟಿಕ್ಕಿ ಮಾಡೋದು ಅನ್ನೋದನ್ನ ನಾನೀಗ ತಿಳಿಸ್ಕೊಡ್ತೀನಿ. ಸ್ವೀಟ್ ಕಾರ್ನ ಒಂದು ದೊಡ್ಡ ಬೌಲ್ ಅಷ್ಟು ತಗೊಳ್ಳಿ. ಸುಲ್ದಿರೋ ಕಾಳು ಕೂಡ ಸಿಕ್ಕತ್ತೆ ನಮಗೆ ಮಾರುಕಟ್ಟೆನಲ್ಲಿ. ಅದು ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡ್ಬೋದಂದ್ರೆ ನಾವು ಸುಲಿಯುವಂತ ಮೆಕ್ಕೆಜೋಳ ಏನ್ ಬರುತ್ತೆ ಅದನ್ನೇ ತಗೊಂಡ್ಬಿಟ್ಟು ಸಿಪ್ಪೆಯನ್ನ ತೆಗೆದ್ಬಿಟ್ಟು ತೊಳೆದು ಬಿಸಿ ನೀರಿನಲ್ಲಿ ಒಂದು 5ರಿಂದ 6 ವಿಷಲ್, ಕುಕ್ಕರ್ ಅಲ್ಲಿ ಇಟ್ರೆ 5ರಿಂದ 6 ವಿಷಲ್ ಅಷ್ಟು ಬೇಯಿಸಿ, ಇಲ್ಲ ಅಂತಂದ್ರೆ ಚೆನ್ನಾಗಿ ಕುದಿಯೋ ನೀರಿನಲ್ಲಿ ಒಂದು 20ರಿಂದ 25 ನಿಮಿಷ ಹಾಕಿದ್ರೆ ಕಾಳು ಬೇಯುತ್ತೆ. ಬೆಂದ ನಂತರ ಅದನ್ನ ತೆಗೆದ್ಬಿಟ್ಟು ಚಾಕುನಲ್ಲೇ ಕೂಡ ನಾವು ಕಾಳುಗಳನ್ನ ಬಿಡಿಸಬಹುದು.
ಹಸಿದು ಬಿಡ್ಸಕ್ಕಿಂತ ಬೆಂದ ಮೇಲೆ ಬಿಡಿಸಿದ್ರೆ ಬೇಗ ಬೇಗ ಬಿಟ್ಕೊಳ್ಳುತ್ತೆ. ಆ ರೀತಿ ಸ್ವೀಟ್ ಕಾರ್ನ್ ಒಂದು ದೊಡ್ಡ ಬೌಲ್ ಅಷ್ಟು ತಗೊಳ್ಳಿ. ಈರುಳ್ಳಿ ಹೂವು ಸ್ಪ್ರಿಂಗ್ ಆನಿಯನ್ ಅಂತ ಏನ್ ಹೇಳಿದೆ ಅದನ್ನ ಕೂಡ ಹೆಚ್ಕೊಳ್ಳಿ ಒಂದು ಬೌಲ್ ಅಷ್ಟು. ಒಂದು 2ರಿಂದ 3 ಬೇಯಿಸಿದಂತಹ ಆಲೂಗಡ್ಡೆ, 2 ಚಮಚ ಕಾರ್ನ್ ಫ್ಲೋರ್ ಬೈಂಡಿಂಗಿಗೆ ಅಂದ್ರೆ ಗಟ್ಟಿ ಬರ್ಲಿ ಅಂತ ಅದು ಕನ್ಸಿಸ್ಟೆನ್ಸಿಗೋಸ್ಕರ 1 ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಸಿ ಖಾರದ ಪುಡಿ 1 ಚಮಚ, ಗರಂ ಮಸಾಲ ಸ್ವಲ್ಪ, ಚಾಟ್ ಮಸಾಲ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆ ರಸ ಮತ್ತೆ ಕೊತ್ತಂಬರಿ ಸೊಪ್ಪು. ಒಂದು ಮಿಕ್ಸಿಂಗ್ ಬೌಲ್ಗೆ ಬೇಯಿಸಿದಂತಹ ಸ್ವೀಟ್ ಕಾರ್ನ್, ಹೆಚ್ಚಿಟ್ಟುಕೊಂಡಂತಹ ಸ್ಪ್ರಿಂಗ್ ಆನಿಯನ್ನು, ಬೇಯಿಸಿ ಮ್ಯಾಶ್ ಮಾಡಿರುವಂತಹ ಆಲೂಗಡ್ಡೆ. ಆಲೂಗಡ್ಡೆ ಕ್ಲೀನ್ ಆಗಿ ಗಂಟು ಗಂಟು ಸಿಗ್ಬಾರ್ದು ಅಂದ್ರೆ ಬೇಯಿಸ್ಕೊಂಡು ಅದನ್ನ ತುರ್ಕೊಂಡ್ಬಿಡಿ. ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ 1 ಚಮಚ, ಗರಂ ಮಸಾಲ ಸ್ವಲ್ಪ, ಚಾಟ್ ಮಸಾಲ ಸ್ವಲ್ಪ, ಚಿಟಿಕೆ ಅರಿಶಿನ, ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಎಲ್ಲವನ್ನ ಹಾಕಿ ಚೆನ್ನಾಗಿ ಕಲಸಿ. ನೀರನ್ನ ಬೆರೆಸೋದ್ ಬೇಡ, ಯಾಕಂದ್ರೆ ಎಲ್ಲದರಲ್ಲೂ ನೀರಿನ ಅಂಶ ಇದ್ದೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಗಟ್ಟಿಯಾಗಿ ಕಲಸ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಟ್ಕೊಳ್ಳಿ. ಅಂದ್ರೆ ಈಗ ನಾವು ಕಡಲೆಬೇಳೆ ವಡೆ ಮಾಡುವಾಗ ಯಾವ ರೀತಿ ಮಾಡ್ಕೊಂತೀವೋ ಆ ರೀತಿ ಟಿಕ್ಕಿಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಒಂದು ದೋಸೆ ಹಂಚು, ಬಾಣ್ಲೆಗಿಂತ ದೋಸೆ ಹಂಚಿನ ಮೇಲೆ ಮಾಡ್ಕೊಂಡ್ರೆ ಸರಿ ಹೋಗುತ್ತಿದ್ದು. ದೋಸೆ ಹಂಚನ್ನ ಕಾಯ್ಲಿಕ್ಕಿಟ್ಟು ಚೆನ್ನಾಗಿ ಎಣ್ಣೆ ಸವರ್ಬಿಡಿ. ಮಾಡಿಕೊಂಡಂತಹ ಈ ಟಿಕ್ಕಿಗಳನ್ನ ಅದ್ರ ಮೇಲಿಟ್ಟು 4ರಿಂದ 5 ನಿಮಿಷ ಸಣ್ಣ ಉರಿಯಲ್ಲಿ ಮೀಡಿಯಂ ಫ್ಲೇಮ್ ಅಲ್ಲಿ ಎರಡೂ ಬದಿಯನ್ನ ಬೇಯಿಸಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರತ್ತೆ, ಎರಡೂ ಬದಿಯನ್ನ ಬೇಯಿಸಿ ನಂತರ ಅದನ್ನ ಪುದೀನ ಚಟ್ನಿ ಜೊತೆಗೆ ಅಥವಾ ಟೊಮೆಟೊ ಸಾಸ್ ಜೊತೆಗೆ ಸವಿಲಿಕ್ಕೆ ಕೊಡಿ. ಚಳಿಗಾಲದಲ್ಲಿ ಮಕ್ಕಳಿಗೆ ಹೇಳಿ ಮಾಡಿಸಿದಂತಹ ತಿಂಡಿ. ಬಂದ್ ಕೂಡ್ಲೆ ಅಮ್ಮ ಏನ್ ಮಾಡೋಣ ಹೊಟ್ಟೆ ಹಸಿತಿದೆ ಅಂತ ಕೇಳ್ತಾರೆ. ಚಳಿಗೆ ಬೋಂಡಾ ವಡೆ ಅಂತವೇನಾರ ಮಾಡ್ಕೊಡೋಣ ಅಂದ್ರೆ ಕೆಮ್ಮು ಶೀತ ಆಗುತ್ತೆ ಅನ್ನೋ ಭಯ ಇರುತ್ತೆ. ನೀವು ಯಾವುದೇ ರೀತಿ ಭಯ ಪಡದೆ ಮಕ್ಕಳಿಗೆ ಆರಾಮಾಗಿ ವಾರಕ್ಕೆ 2 ದಿನ ಮಾಡ್ಕೊಟ್ರು ರುಚಿಕರವಾಗೂ ಇರುತ್ತೆ, ಆರೋಗ್ಯಕರವಾಗೂ ಇರುತ್ತೆ. ಸ್ವೀಟ್ ಕಾರ್ನ್ ಆಲೂ ಟಿಕ್ಕಿ ಮಾಡಿ ಕೊಡಿ, ನೀವು ಸವೀರಿ. ಹೇಗಿತ್ತು ಅನ್ನೋದನ್ನ ನಂಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ.
ದಾದದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.